ಮೊದಲು ಅಭಯಲಕ್ಷ್ಮೀ ನರಸಿಂಹದೇವರು, ಸ್ತಂಭ ಲಕ್ಷ್ಮೀ ನರಸಿಂಹದೇವರು ಮತ್ತು ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರು, ಮೂರೂ ನರಸಿಂಹದೇವರು ತ್ರಿಕೋಣಾಕಾರದಲ್ಲಿ, ಅಂದರೆ ವಜ್ರ ಹೇಗೆ ಕಾಣುತ್ತೋ, ವಜ್ರದ ಆಕಾರ ಹೇಗಿರುತ್ತೋ ಆ ಥರ ತ್ರಿಕೋಣಾಕಾರದಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ಇದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರು. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುನಮಾಮ್ಯಹಂ. ನನ್ನ ಹೆಸರು ವಿ ನರಹರಿ ಆಚಾರ್ ಅಂತ. ಎಲ್ಮೇಲಿ ರಾಘವೇಂದ್ರ ಆಚಾರ್ಯರ ಮೊಮ್ಮಗ ಮತ್ತು ವಾದಿರಾಜಾಚಾರ್ಯವರ ಮಗ. ನಾವು ಮೂರು ತಲೆಮಾರಿಂದ ಈ ಒಂದು ಸ್ತಂಭದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಶ್ರೀ ವಜ್ರಕ್ಷೇತ್ರವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮುಂಚೆ ಅಭಯ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಇದು ಪ್ರಖ್ಯಾತ ಆಗಿತ್ತು. ಅದಾದಮೇಲೆ ಕಂಬದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಪ್ರಖ್ಯಾತಿ ಪಡೆದಿತ್ತು. ಈಗ ಶ್ರೀ ವಜ್ರಕ್ಷೇತ್ರ ಅಂತ ಮೂರು ನರಸಿಂಹ ದೇವರ ಕ್ಷೇತ್ರ ಆಗಿರೋದ್ರಿಂದ ಇದನ್ನು ವಜ್ರಕ್ಷೇತ್ರ ಅಂತ ಕರೀತಾರೆ. ಏನು ಮೂರು ಕ್ಷೇತ್ರ, ಏನು ಮೂರು ನರಸಿಂಹದೇವರ ಕ್ಷೇತ್ರ ಏನಂದರೆ, ಮೊದಲು ಅಭಯಲಕ್ಷ್ಮೀ ನರಸಿಂಹದೇವರು, ಸ್ತಂಭ ಲಕ್ಷ್ಮೀ ನರಸಿಂಹದೇವರು ಮತ್ತು ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರು. ಮೂರೂ ನರಸಿಂಹದೇವರು ತ್ರಿಕೋಣಾಕಾರದಲ್ಲಿ, ಅಂದರೆ ವಜ್ರ ಹೇಗೆ ಕಾಣುತ್ತೋ, ವಜ್ರದ ಆಕಾರ ಹೇಗಿರುತ್ತೋ ಆ ಥರ ತ್ರಿಕೋಣಾಕಾರದಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ಇದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರು. ಇಲ್ಲಿ ಯಾರು ಪ್ರದಕ್ಷಿಣೆ ಮಾಡಿ ನಮಸ್ಕಾರಗಳನ್ನು ಮಾಡ್ತಾರೋ ಅವ್ರಿಗೆ ವಜ್ರದೋಪಾದಿಯಲ್ಲಿ, ಅಂದರೆ ಮೂರು ವಿಧದ ಸಮಸ್ಯೆಗಳಿಗೆ ಪರಿಹಾರ ಆಗುವಂಥ ನರಸಿಂಹದೇವರ ಕ್ಷೇತ್ರ ಇದೆ ಅಂದರೆ ಪ್ರಪಂಚದಲ್ಲಿ ಇದೊಂದೇ ಕಡೆ, ಅದೇ ವಿಶೇಷ. ಇನ್ನು ಏನು ಇಲ್ಲಿ ದೇವಸ್ಥಾನದ ವಿಶೇಷ ಏನು, ರಾಘವೇಂದ್ರ ಆಚಾರ್ಯ ಅವರು ಈ ಒಂದು ಸ್ತಂಭವನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಮತ್ತು ಅಭಯಲಕ್ಷ್ಮೀ ನರಸಿಂಹದೇವರ ಪ್ರತಿಷ್ಠಾಪನೆ ಮಾಡಿದ್ದು, ಮತ್ತು ಕುಬೇರ ಲಕ್ಷ್ಮೀ ನರಸಿಂಹದೇವರ ಪ್ರತಿಷ್ಠಾಪನೆ ಮಾಡಿದ್ದು ಉದ್ದೇಶ ಏನಂತಂದರೆ, ಯಾವುದೇ ಜನಗಳ ಸಮಸ್ಯೆಗೆ ಪರಿಹಾರ ಆಗುವ ರೀತಿಯಲ್ಲಿ ಮೂರು ಸಮಸ್ಯೆಗಳಿಗೆ ಪರಿಹಾರ. ಏನು ವಿಶೇಷ ಅಂದರೆ, ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರು ಹಣಕಾಸಿಗೆ ಹಣಕಾಸಿಗೆ ಮತ್ತು ಕೋರ್ಟು ಇತ್ಯಾದಿ ಸಮಸ್ಯೆಗಳೇನಾದರೂ ಇದ್ದರೆ, ಹಣ ನೀವು ಕೊಡೋದಿದ್ದರೆ, ನಿಮ್ಗೆ ಯಾರಾದರೂ ಕೊಟ್ಟಿಲ್ಲ, ಈ ಥರ ಯಾವುದೇ ಸಮಸ್ಯೆ ಇದ್ರೂ ಕುಬೇರ ಲಕ್ಷ್ಮೀ ನರಸಿಂಹದೇವರು ಅದನ್ನೇ ಪರಿಹಾರ ಮಾಡಿಕೊಡ್ತಾರೆ. ಇನ್ನು ಅಭಯ ಲಕ್ಷ್ಮೀ ನರಸಿಂಹದೇವರು ಮಂಗಳ ಕಾರ್ಯಗಳೇನಾದರೂ ಅಡ್ಡಿ ಆಗ್ತಾ ಇದೆ, ಆಗ್ತಾ ಇಲ್ಲ, ಮಂಗಳ ಕಾರ್ಯಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ, ಅಥವಾ ಏನಾದರೂ ಸಂಕಲ್ಪ ಮಾಡಿದೀವಿ ಆ ಸಂಕಲ್ಪ ಸಿದ್ಧಿ ಆಗ್ತಿಲ್ಲ, ಆ ಥರ ಯಾವುದೇ ಸಮಸ್ಯೆ ಇದ್ರೂ ಅಥವಾ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಅಭಯ ಲಕ್ಷ್ಮೀ ನರಸಿಂಹದೇವರು ಅದನ್ನು ಪರಿಹಾರ ಮಾಡಿಕೊಡ್ತಾರೆ. ಇನ್ನು ದೃಷ್ಟಿದೋಷಗಳಾಗ್ತಾ ಇದೆ, ಮೇಲ್ಮೇಲೆ ಹುಷಾರು ತಪ್ತಾ ಇದ್ದೀರಿ, ಆಮೇಲೆ ನಮ್ಗೆ ಏನಾಗ್ತಾ ಇದೆ ನಮ್ಮ ಜೀವನದಲ್ಲಿ ಗೊತ್ತಾಗ್ತಾ ಇಲ್ಲ, ದುಃಖ ಹೊಂದಿದ್ದಾರೆ ಜೀವನದಲ್ಲಿ ಅನ್ನೋದು ಯಾವುದೇ ಥರ ಇದ್ರೂ ಬಂದು ಸ್ತಂಭದಲ್ಲಿ ನಿಂತು ಪ್ರಾರ್ಥನೆ ಮಾಡಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಹೋದ್ರೇ ಎಷ್ಟೋ ಅವ್ರಿಗೆ ನೆಮ್ಮದಿಯಾಗಿರೋದು ನಮ್ಮ ಕಣ್ಮುಂದೆ ಕಾಣಿಸಿರೋದು ಇಲ್ಲಿ ವಿಶೇಷ. ಈ ಮೂರು ನರಸಿಂಹದೇವರು ವಜ್ರದೋಪಾದಿಯಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ಇದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರು. ಇದು ಸ್ತಂಭ ಲಕ್ಷ್ಮೀ ನರಸಿಂಹದೇವರು ಅಂತ. ಹಿಂದೆ ಇರೋದು ಸ್ತಂಭ, ಮುಂದೆ ಇರೋದು ನರಸಿಂಹದೇವರ ವಿಗ್ರಹ. ಏನು ಸ್ತಂಭದ ವಿಶೇಷ ಅಂದರೆ, ಹಿಂದೆ ಸ್ತಂಭದಲ್ಲಿ ನೂರ ಎಂಟು ಸಾಲಿಗ್ರಾಮ, ಸುದರ್ಶನ, ಚಕ್ರಾಂಕಿತ, ನಾಡಿ ಗ್ರಂಥಗಳು, ಗಿಡಮೂಲಿಕೆಗಳು ಮತ್ತು ಮನುಷ್ಯನ ದೇಹಕ್ಕೆ ಕೆಲಸ ಮಾಡುವಂಥ ನೂರ ಎಂಟು ಯಂತ್ರಗಳು, ಇದಿಷ್ಟನ್ನು ಹಾಕಿ ಏಕಕಾಲದಲ್ಲಿ ಪ್ರತಿಷ್ಠೆ ಮಾಡಿರೋದು. ನೂರ ಎಂಟು ಪುಣ್ಯ ತೀರ್ಥಗಳ ಸಂಗ್ರಹದಿಂದ, ಬರೀ ತೀರ್ಥಗಳಿಂದ ಕಟ್ಟಿರುವಂಥ ಸ್ತಂಭ. ಏನು ವಿಶೇಷ, ಯಾಕೆ ಇದು ಸ್ತಂಭದ ನರಸಿಂಹದೇವರು ಅಷ್ಟು ವಿಶೇಷ, ಯಾಕೆ ಪ್ರಪಂಚದಲ್ಲಿ ಇದೊಂದೇ ಕಡೆ ನಿಂತ್ಕೊಂಡು ಪ್ರಾರ್ಥನೆ ಮಾಡೋ ಅವಕಾಶ ಇರೋದು, ಯಾಕಷ್ಟು ವಿಶೇಷ ಅಂದರೆ, ನಮಗೆಲ್ಲರಿಗೂ ಹಿರಣ್ಯಕಶಿಪುವ ಒಂದು ಹಿರಣ್ಯಕಶಿಪು ನರಸಿಂಹದೇವರ ಕತೆ ಗೊತ್ತು, ಪ್ರಹ್ಲಾದರಾಜರ ಕತೆ. ಏನು, ಹಿರಣ್ಯಕಶಿಪು ಸಂಹಾರ ಆದಮೇಲೆ ನರಸಿಂಹದೇವರನ್ನ ಶಾಂತ ಮಾಡೋದಕ್ಕೆ ಸಾಕಷ್ಟು ಜನ ಬಂದು, ಸಾಕಷ್ಟು ದೇವಾನುದೇವತೆಗಳು ಬಂದು ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಪ್ರಹ್ಲಾದರಾಜರು ಪ್ರಾರ್ಥನೆ ಮಾಡ್ತಾರೆ, ಆಗ ಅಭಯವನ್ನು ಕೊಡ್ತಾನೆ ಭಗವಂತ ಅಂತ. ಆದರೆ ಹಿರಣ್ಯಕಶಿಪು ಸಂಹಾರ ಆದಮೇಲೆ ಪ್ರಹ್ಲಾದ್ ರಾಜರು ಬರೋವರೆಗೂ ಬೇರೆ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡುವಾಗ ನರಸಿಂಹದೇವರು ಹೇಗಿದ್ರು ಅಂತ ಒಂದು ಚಿಂತನೆ ಬರುತ್ತೆ. ಹೇಗಿತ್ತು ಅನ್ನೋ ಒಂದು ಕ್ವಶನ್ ಉತ್ಪತ್ತಿ ಆಗೋದು ಸಹಜ. ಈಗಿನ ಮಕ್ಕಳಿಗೆ ಅದಕ್ಕೆ ಉತ್ತರ ಸಿಗ್ಬೇಕಂದ್ರೆ ಈ ಥರ ಇರ್ತಾನೆ ಅಂತ ಹೇಳಬೇಕು. ಈ ಥರ ಇರ್ತಾರೆ ನರಸಿಂಹದೇವರು, ಸ್ತಂಭಿತನಾಗಿರ್ತಾನೆ, ಸ್ತಂಭ ರೂಪದಲ್ಲಿ ಭಗವಂತ ನಿಂತಿರ್ತಾನೆ ಅನ್ನೋ ಉದ್ದೇಶದಿಂದ ಈ ಒಂದು ಸ್ತಂಭ ಲಕ್ಷ್ಮೀ ನರಸಿಂಹದೇವರ ಒಂದು ಚಿಂತನೆ ಬಂದು ಪ್ರತಿಷ್ಠಾಪನೆ ಮಾಡಿದ ಉದ್ದೇಶ. ಆಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಾಲಿಗ್ರಾಮಗಳು, ಸುದರ್ಶನಗಳು, ಮತ್ತು ವಿಗ್ರಹಗಾದಿಗಳು, ಮತ್ತು ನಾಡಿ ಗ್ರಂಥಗಳು, ನಾಡಿ ಗ್ರಂಥಗಳಂತ ಕರೀತಾರೆ ಅದು, ಆಮೇಲೆ ಗಿಡಮೂಲಿಕೆಗಳು ಎಲ್ಲದನ್ನು ತಂದು ಪ್ರತಿಷ್ಠೆ ಮಾಡಿರೋದು. ಇಲ್ಲಿ ಪದ್ಧತಿ ಮೂರು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ, ಸ್ತಂಭದಲ್ಲಿ ನಿಂತು ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿದ್ರೆ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅನ್ನೋದೊಂದು ನಂಬಿಕೆ ಇದೆ. ಆ ನಂಬಿಕೆ ಪ್ರಕಾರ ಇವತ್ತು ಕೂಡ ಸುಮಾರು ಒಂದು ಎಪ್ಪತ್ತೆಂಬತ್ತು ವರ್ಷಗಳಿಂದ ದೇವಸ್ಥಾನವನ್ನು ನಡ್ಸ್ಕೊಂಡು ಬರ್ತಾ ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗೋದನ್ನು ನಾವು ನೋಡಿದ್ದೀವಿ. ಸಾಕಷ್ಟು ಜನಗಳು ಅದರಿಂದ ಸಂತೃಪ್ತಿನೂ ಪಟ್ಟಿದ್ದಾರೆ, ಇನ್ನು ಹೆಚ್ಚು ಸೇವೆಗಳನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಇದು ವಿಶೇಷ. ಮತ್ತು ವೈಶಾಖ ಶುದ್ಧ ಪೌರ್ಣಮಿ ದಿನ ಮಾತ್ರ ಕಳಶ ದರ್ಶನ ಆಗುತ್ತೆ. ಮೇಲೆ ಕಳಶ ಇದೆ. ನಾವು ಹೆಂಗೆ ಅಹೋಬಲಂ ಅಲ್ಲಿ ಇರುವಂಥ ನರಸಿಂಹದೇವರನ್ನ ಚಿಂತನೆ, ಉಗ್ರ ನರಸಿಂಹದೇವರ ಒಂದು ಸ್ತಂಭ ಅಂತ ಚಿಂತನೆ ಮಾಡ್ತೀವೋ ಅದೇ ಥರ ಇಲ್ಲೂ ಕೂಡ ಅಲ್ಲಿ ಮೇಲೆ ಕಳಶ ಇದೆ. ಆ ಕಳಶಕ್ಕೆ ಕವಚ ಹಾಕಿರ್ತೀವಿ ಬಾಕಿ ಎಲ್ಲ ದಿನನೂ. ವೈಶಾಖ ಶುದ್ಧ ಪೌರ್ಣಮಿ ದಿನ ಮಾತ್ರ ಆ ಕಳಶ ದರ್ಶನ ಆಗತ್ತೆ. ಮತ್ತೆ ವೈಶಾಖ ಶುದ್ಧ ಪೌರ್ಣಮಿ ದಿನ ಸ್ತಂಭಕ್ಕೆ ಸಂಪೂರ್ಣ ಅಭಿಷೇಕ ಆಗತ್ತೆ. ಅದೇ ವಿಶೇಷ. ಇಲ್ಲಿರೋದು ಮೂಲ ದೇವರು ಅಭಯ ಲಕ್ಷ್ಮೀ ನರಸಿಂಹದೇವರು ಮತ್ತು ಪಟ್ಟಾಭಿರಾಮ ದೇವರು. ನಿತ್ಯ ನೂರ ಎಂಟು ಸಾಲಿಗ್ರಾಮದ ಪೂಜೆ ಮತ್ತು ನಿತ್ಯ ಸುದರ್ಶನ ಪೂಜೆಗಳು, ವಿಗ್ರಹಾದಿ ಪೂಜೆಗಳೆಲ್ಲ ನಿತ್ಯ ನಡೆಯುವಂಥ ಜಾಗ. ಇಲ್ಲಿ ಬೆಳಿಗ್ಗೆ ಮಾತ್ರ ಮಡಿ ಉಟ್ಕೊಂಡಾಗ ಮಾತ್ರ ಪ್ರವೇಶ, ಬಾಕಿ ಸಮಯದಲ್ಲಿ ಪ್ರವೇಶ ಇರಲ್ಲ. ಒಳಗಿರೋ ಮೂಲ ದೇವರು ಅಭಯ ಲಕ್ಷ್ಮೀ ನರಸಿಂಹದೇವರು ಬಲಗಡೆ ಕಾಣಿಸೋದು, ನಿಮಗೆ ಲೆಫ್ಟ್ ಸೈಡ್ ಕಾಣಿಸೋದು ಪಟ್ಟಾಭಿರಾಮ ದೇವರು. ಎರಡೂ ಏಕಶಿಲಾ ಸಾಲಿಗ್ರಾಮ ಮೂರ್ತಿ. ಏನಿಲ್ಲಿ ವಿಶೇಷ ಅಂದರೆ ಒಂದೇ ಗರ್ಭಗುಡಿಯಲ್ಲಿ ಎರಡು ದೇವರ ಪೂಜೆ ಪ್ರಪಂಚದಲ್ಲಿ ಇದೊಂದೇ ಕಡೆ. ಅಂದರೆ ನರಸಿಂಹದೇವರು ಮತ್ತೆ ಪಟ್ಟಾಭಿರಾಮ ದೇವರು ಎರಡೂ ಏಕಶಿಲಾ ಸಾಲಿಗ್ರಾಮ ಮೂರ್ತಿ ಒಂದೇ ಪಟ್ಟದಲ್ಲಿ ಪೂಜೆ ಆಗೋದು ಪ್ರಪಂಚದಲ್ಲಿ ಇದೊಂದೇ ಕಡೆ. ಹಾಗಾಗಿ ಧರ್ಮ ಸಂಸ್ಥಾಪನೆ ಹೇಗೆ ಮಾಡಬೇಕು ಅಥವಾ ಧರ್ಮ ಕಾರ್ಯವನ್ನು ಹೇಗೆ ಮಾಡಬೇಕು, ಧರ್ಮ ನಿಷ್ಠೆ ಹೇಗೆ ಮಾಡಬೇಕು ಅಂತ ಪಟ್ಟಾಭಿರಾಮ ದೇವರು ಅಥವಾ ರಾಮದೇವರು ತೋರಿಸ್ಕೊಟ್ರೆ, ಅಧರ್ಮ ಮಾಡಿದ್ರೆ ಸಂಹಾರ ಮಾಡೋದಕ್ಕೆ ನರಸಿಂಹದೇವರು ಇದ್ದಾರೆ ಅಂತ ನರಸಿಂಹದೇವರು ತೋರಿಸ್ಕೊಡ್ತಾರೆ. ಹಾಗೆ ಇರುವಂಥ ಒಂದು ರೂಪ ಇಲ್ಲಿ ಅಭಯಲಕ್ಷ್ಮೀ ನರಸಿಂಹದೇವರು ಮತ್ತು ಪಟ್ಟಾಭಿರಾಮ ದೇವರು ಎರಡು ಇರೋದು ವಿಶೇಷ. ಮುಂದೆ ಸಾಲಿಗ್ರಾಮಗಳು. ಇನ್ನು ಇಲ್ಲಿ ಇರೋ ದಶಾವತಾರ ಸಹಿತ ಶ್ರೀನಿವಾಸ ದೇವರು, ಸುತ್ತ ದಶಾವತಾರ ಮೂರ್ತಿ, ಮಧ್ಯದಲ್ಲಿ ಲಕ್ಷ್ಮೀ ನಿವಾಸ, ಒಂದು ಕಮಲದಲ್ಲಿ ಲಕ್ಷ್ಮಿ ಇಲ್ಲಿ ನೋಡ್ಬೋದು, ಇಲ್ಲಿ ಕಮಲದಲ್ಲಿ ಮಹಾಲಕ್ಷ್ಮಿ ಮತ್ತು ಶ್ರೀನಿವಾಸ ದೇವರು. ನಿಮಗೆ ಹೇಗೆ ಪ್ರದಕ್ಷಿಣೆ ಮಾಡಿ ಇಲ್ಲಿ ನಮಸ್ಕಾರ ಮಾಡಿದ್ರೆ ನರಸಿಂಹದೇವರು ಮತ್ತು ಪಟ್ಟಾಭಿರಾಮ ದೇವರು ಮತ್ತು ಶ್ರೀನಿವಾಸ ದೇವರು, ಕಂಬದ ಲಕ್ಷ್ಮೀ ನರಸಿಂಹದೇವರು, ಕುಬೇರ ಲಕ್ಷ್ಮೀ ನರಸಿಂಹದೇವರು, ಅಷ್ಟೂ ದೇವರ ಏಕಕಾಲದ ಅನುಗ್ರಹ ಆಗುವಂಥ ವಿಶೇಷ ಕ್ಷೇತ್ರ. ಮತ್ತು ಇಲ್ಲಿರೋದು ಜಪದ ರಾಘವೇಂದ್ರ ಸ್ವಾಮಿಗಳು ಅಂತ.
ನಿಮಗೇನಾದರೂ ಕಾರ್ಯಸಿದ್ಧಿಗಳಾಗ್ತಾ ಇಲ್ಲ, ಏನಾದರೂ ಕಾರ್ಯ ಆಗ್ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ ಬಟ್ ನಡೀತಾ ಇಲ್ಲ ಅಂತ ಕೆಲಸಗಳು ಅಂತ, ಆ ಥರ ಯಾವುದೇ ಥರದ ಸಮಸ್ಯೆಗಳಿದ್ರೂ ಆ ಸರವನ್ನು ರಾಘವೇಂದ್ರ ಸ್ವಾಮಿಗಳ ಮಂತ್ರದಿಂದ ಜಪವನ್ನು ಮಾಡಿ ಆ ಸರವನ್ನು ರಾಯರಿಗೆ ತಂದು ಪ್ರತಿ ಗುರುವಾರ ಹಾಕುವಂಥ ಪದ್ಧತಿ ಇದೆ. ಕೆಲಸ ಆಗುವವರೆಗೂ ಪ್ರತಿ ಗುರುವಾರ ತಂದು ರಾಯರಿಗೆ ತುಳಸಿ ಮಾಲೆ ಸಮರ್ಪಣೆ ಮಾಡುವಂಥ ಪದ್ಧತಿ ಇದೆ. ಅದು ಮಾಡಿದ್ರೆ ಆದಷ್ಟು ಬೇಗ ಸಕಲ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಅನುಗ್ರಹ ಆ ಭಕ್ತನ ಮೇಲೆ ಆಗತ್ತೆ ಅನ್ನೋ ನಂಬಿಕೆ ಮೇಲೆ ಆ ಸರಗಳನ್ನು ತಂದು ರಾಯರಿಗೆ ಸಮರ್ಪಣೆ ಮಾಡೋ ಒಂದು ವಿಶೇಷ. ಇಲ್ಲೇನಂದ್ರೆ ಇಲ್ಲಿ ಬೃಂದಾವನ ಇಲ್ಲ, ಮೂರ್ತಿ ಇದೆ. ಆ ಮೂರ್ತಿಯ ಕೆಳಗೆ ನಡ್ಕೊಂಡು ತೊಂಬ ನಡ್ಕೊಂಡು ತಂದಿರುವಂಥ ಮೃತ್ತಿಕೆ ನಮ್ಮ ತಾತ ರಾಘವೇಂದ್ರ ಆಚಾರ್ಯ ಅವರು ನಡ್ಕೊಂಡು ಮಂತ್ರಾಲಯದಿಂದ ಬೆಂಗಳೂರಿನವರೆಗೂ ನಡ್ಕೊಂಡು ತಂದಿರುವಂಥ ಮೃತ್ತಿಕೆಯನ್ನು ಇದರಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಭಗವಂತ ಎಲ್ಲರಿಗೂ ಅನುಕೂಲ ಮಾಡಲಿ ಅನ್ನೋ ಉದ್ದೇಶದಿಂದ ಒಟ್ಟಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ಎಲ್ಲ ದೇವತೆಗಳು ಅನುಗ್ರಹನೂ ಆಗಬೇಕು, ಮತ್ತೆ ಪ್ರಸಾದನೂ ಸಿಗಬೇಕು, ಮನುಷ್ಯರಿಗೆ ಸಂತೋಷವಾಗೂ ಇರಬೇಕು, ಎಲ್ಲ ಫಲಗಳು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಪ್ರತಿಷ್ಠೆ ವಿಶೇಷ. ಇದು ಸಕಲ ದೇವತಾ ಸನ್ನಿಧಾನ ಅಂತ ಮೇಲೆ ಹಯಗ್ರೀವ ದೇವರು ಲಕ್ಷ್ಮೀ ಸಮೇತ ಇರುವಂಥ ಹಯಗ್ರೀವ ದೇವರ ಪ್ರತಿಷ್ಠೆ, ಪಕ್ಕದಲ್ಲಿ ಧನ್ವಂತರಿ ನಾರಾಯಣನ ಪ್ರತಿಷ್ಠೆ, ಅದಾದಮೇಲೆ ಗರುಡ ದೇವರು, ದುರ್ಗಾದೇವಿ, ಸರ್ಪರಾಜ, ಅಕ್ಷಯ ಕುಮಾರ ಸಂಹಾರ ಆಂಜನೇಯ. ಈ ಅಕ್ಷಯ ಕುಮಾರ ಸಂಹಾರ ಆಂಜನೇಯ ಸ್ವಪ್ನದಲ್ಲಿ ಬಂದು ಕರ್ತೃವಿಗೆ ಈ ಒಂದು ಸ್ತಂಭದ ಲಕ್ಷ್ಮೀ ನರಸಿಂಹ ದೇವರಿರುವಂತಹ ಜಾಗದಲ್ಲೇ ಸ್ತಂಭದ ಲಕ್ಷ್ಮೀ ನರಸಿಂಹ ದೇವರನ್ನೇ ನೋಡುವ ಹಾಗೆ ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸ್ವಪ್ನದಲ್ಲಿ ಬಂದು ಅವರು ಅವ್ರ ಇಡೀ ಫ್ಯಾಮಿಲಿಯವರು ಇಲ್ಲಿ ಬಂದು ಪ್ರತಿಷ್ಠೆ ಮಾಡಿಸಿರುವಂಥ ಅಕ್ಷಯ ಕುಮಾರ ಸಂಹಾರ ಆಂಜನೇಯ. ಇದು ರಾಮೇಶ್ವರ ರಾಮನಾಥ. ನಿಮಗೆ ಏಕಾದಶಿ ಬಂದರೆ ಒಳಗೆ ಲಿಂಗ ಕಾಣುತ್ತೆ. ಆ ಲಿಂಗ ರಾಮೇಶ್ವರದಲ್ಲಿ ಸಿಕ್ಕಿರೋದು ನಮ್ಮ ತಾತ ಅವರಿಗೆ. ಹಾಗಾಗಿ ಅದು ರಾಮೇಶ್ವರ ರಾಮನಾಥ ಅಂತಲೇ ಆ ಲಿಂಗಕ್ಕೆ ಹೆಸರು. ಪ್ರತಿ ಕಾರ್ತಿಕ ಮಾಸ ಮತ್ತು ಪ್ರತಿ ಶಿವರಾತ್ರಿ ಉತ್ಸವಗಳು ಮತ್ತು ಪ್ರತಿ ಸೋಮವಾರ ವಿಶೇಷವಾದ ಅಭಿಷೇಕಾದಿಗಳು ಪೂಜೆಗಳು ನಡೀತವೆ. ಇನ್ನು ಬಲಮುರಿ ಗಣಪತಿ, ಇಲ್ಲಿ ಲಿಂಗ ಮತ್ತು ಭೂತರಾಜರು. ಇಲ್ಲಿ ಏನು ವಿಶೇಷ ಅಂತಂದರೆ ಭೂತರಾಜರ ಪೂಜೆ ಅದು ಬೆಂಗಳೂರಿನಲ್ಲಿ ತ್ಯಾಗರಾಜನಗರದಲ್ಲಿ ಬಸವನಗುಡಿಯಲ್ಲಿ ನಡೆಯೋದು ಭಾಳ ಅಪರೂಪ. ಇಲ್ಲೆಲ್ಲೂ ಸುತ್ತಮುತ್ತದಲ್ಲಿ ಭೂತರಾಜರ ಪೂಜೆ ನಡೆಯಲ್ಲ. ಇಲ್ಲಿ ಭೂತ ಬಲಿ, ಭೂತಾರಾಧನೆ, ಭೂತ ತೀರ್ಥ ಪ್ರೋಕ್ಷಣೆ ಎಲ್ಲದನ್ನು ಭೂತರಾಜರು ಇಲ್ಲಿ ವಿಶೇಷ. ಯಾಕಂದರೆ ಭೂತರಾಜರ ದಂಡ ನಮ್ಮ ತಾತ ಅವರಿಗೆ ಸಿಕ್ಕಿರೋದು ಇಲ್ಲಿ ವಿಶೇಷ. ಆ ಭೂತರಾಜರ ದಂಡ ಸಿಕ್ಕಿದ ಮೇಲೆ ಪ್ರತಿ ಪೌರ್ಣಮಿ ಸಾಯಂಕಾಲ ಇಲ್ಲಿ ಭೂತರಾಜ ಪೂಜೆ ಮಾಡುವಂಥ ಪದ್ಧತಿ. ಇಲ್ಲಿ ಹೆಂಗೆ ಸೋಂದಾದಲ್ಲಿ ಕಾಯಿ ಉರುಳಿಸಿ ಸೇವೆಗಳನ್ನು ಮಾಡ್ತಾರೋ ಇಲ್ಲಿ ಅದೇ ಥರ ಈ ಕಾಯಿ ಉರುಳಿಸೋಕ್ಕೆ ಜಾಗ ಇಲ್ಲ. ಹಾಗಾಗಿ ಕಾಯನ್ನು ಇಟ್ಟು ಪ್ರಾರ್ಥನೆ ಮಾಡಿ ಭೂತರಾಜರ ಮಂತ್ರ ಹೇಳಿ ಭೂತರಾಜ ರಕ್ಷಮಾಂ ವಾದಿರಾಜ ರಕ್ಷಮಾಂ ಅಂತ ಏನು ಅವ್ರಿಗೆ ಏನು ಯಥಾಶಕ್ತಿ ಬರುತ್ತೋ ಆ ಶ್ಲೋಕಗಳನ್ನು ಹೇಳ್ತಾ ತೆಂಗಿನಕಾಯಿ ತಂದು ಅಲ್ಲಿಟ್ಟರೆ ಎಷ್ಟೋ ದೃಷ್ಟಿ ದೋಷಗಳು, ಈ ಅನಾರೋಗ್ಯ ಇರೋದು, ಆಮೇಲೆ ಊಟ ಮಾಡಿದ ಮೇಲೆ ಹೊಟ್ಟೆ ಹಸಿಯೋದು, ಸುಮ್ಮ ಸುಮ್ಮನೆ ಕೋಪ ಬರೋದು, ಆಮೇಲೆ ಅಶಕ್ತಿ ಅನ್ಸೋದು, ಯಾವಾಗ ಏನೇ ಮಾಡಿ ಎಷ್ಟು ಕೆಲಸ ಮಾಡಿದ್ರೂ ಶಕ್ತಿ ಇಲ್ಲ, ನಿಶಕ್ತಿ ನಿಶಕ್ತಿ ಅನ್ಸೋದು, ಈ ಥರದ್ದೆಲ್ಲ ಏನೇ ಸಮಸ್ಯೆ ಇದ್ರೂ ಪೌರ್ಣಮಿ ಸಾಯಂಕಾಲ ಬಂದು, ಈಗ ಅಂಗಡಿ ಇರುತ್ತೆ, ವ್ಯಾಪಾರ ನಡೀತಾ ಇಲ್ಲ, ಆ ಥರದ್ದು ಏನೇ ಆರೋಗ್ಯದ ಸಮಸ್ಯೆ ಇರ್ಬೋದು, ಅದು ಯಾವುದೇ ಥರದ ಸಮಸ್ಯೆ ಇದ್ರೂ ಭೂತರಾಜರ ಪೂಜೆ ತೀರ್ಥ ಪ್ರೋಕ್ಷಣೆ ಮಾಡಿಸ್ಕೊಂಡ್ರೆ ಎಲ್ಲ ಸಮಸ್ಯೆಗಳಿಗೂ ಏಕಕಾಲದಲ್ಲಿ ಪರಿಹಾರ ಸಿಗುತ್ತೆ ಅನ್ನೋದು ಉದ್ದೇಶ. ಇದು ನಮ್ಮ ದಾಸ ಪರಂಪರೆ ಆಗಿರೋದ್ರಿಂದ ಮುಂದೆ ಪುರಂದರದಾಸರು.
ಇನ್ನು ಏನು ಇಲ್ಲಿ ವಿಶೇಷ ಅಂದರೆ ಅರ್ಕ ಗಣಪತಿ. ಬಿಳಿ ಅಕ್ಕದ ಮರದ ಬೇರಲ್ಲಿ ಗಣಪತಿ ಆಕಾರ ಮೂಡಿರು. ಇಲ್ಲಿ ಕೂತ್ರೆ ಇಲ್ಲಿ ನಿಮ್ಗೆ ಗಣಪತಿ ಆಕಾರ ಕಾಣುತ್ತೆ. ಗಣಪತಿ ಸೊಂಟಲು ಅಲ್ಲಿ ಕಣ್ಣಿಟ್ಟಿದ್ದೀವಿ ನಾವೇ. ಇದು ಬಿಳಿ ಅಕ್ಕದ ಮರದ ಬೇರಲ್ಲಿ ಗಣಪತಿ ಆಕಾರ ಮೂಡಿರೋದು. ಇದು ಏನು ವಿಶೇಷ ಅಂದರೆ ಇದು ಪ್ರಪಂಚದಲ್ಲಿ ಇದೊಂದೇ ಕಡೆ ಇರೋದು, ಇನ್ನೆಲ್ಲೂ ಇಲ್ಲ. ಇಲ್ಲಿ ಯಂತ್ರ ಬರೆದು ಹಾಕೋದು. ಇಲ್ಲಿ ನಿಮ್ಮ ಪೇಪರು ಮತ್ತು ಯಂತ್ರಗಳೆಲ್ಲ ಕಾಣಿಸ್ತಾ ಇರ್ಬೋದು. ಏನಂದರೆ ನಮಗೆ ಇಷ್ಟಾರ್ಥಗಳೇನಾದರೂ ಇದ್ದರೆ ಆ ಇಷ್ಟಾರ್ಥಗಳನ್ನು ಕಾಗದದಲ್ಲೋ ಅಥವಾ ಯಂತ್ರದ ಮುಖಾಂತರ, ಕಾಗದಲ್ಲಿ ಯಾಕೆ ಬರೆದಾಕ್ತಾರೆ ಅಂದರೆ ನಮ್ಮನ್ನ ಭೇಟಿ ಮಾಡಿರಲ್ಲ, ಅವ್ರಿಗೇನು ಇಷ್ಟ ಆಗಿರತ್ತೋ ಅದು ಮಾಡಿರ್ತಾರೆ, ಹಂಗಾಗಿ ಕಾಗದಲ್ಲಿ ಬರೆದು ಹಾಕಿದ್ದಾರೆ. ನಮ್ಮನ್ನ ಕೇಳಿದ್ರೆ ಯಂತ್ರ ಕೊಡ್ತೀವಿ. ಆ ಯಂತ್ರದಲ್ಲಿ ಬರೆದು ಅದ್ರ ಬೀಜಾಕ್ಷರ ಮಂತ್ರ ಬರೆದು, ನಾವು ಯಂತ್ರ ಬರೆದಿರ್ತೀವಿ ಆಲ್ರೆಡಿ, ಆ ಯಂತ್ರದ ಮೇಲೆ ಬರೆದು ಏನು ಕೆಲಸ ಆಗಬೇಕು ಅನ್ನೋದನ್ನು ಬರೆದು ಇದರೊಳಗೆ ದಕ್ಷಿಣೆ ಸಮೇತವಾಗಿ ಹಾಕಿ ಇಪ್ಪತ್ತೊಂದು ದಿನ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ಗಣಪತಿಗೆ ಏನು ಕೆಲಸ ಆಗಬೇಕಂತ ಸಂಕಲ್ಪ ಮಾಡಿರ್ತಾರೋ ಅದು ಇಪ್ಪತ್ತೊಂದು ದಿನದ ಒಳಗೇನೆ ಅದ್ರ ರಿಸಲ್ಟ್ ಸಿಕ್ಬಿಡುತ್ತೆ. ಅದು ಇಲ್ಲಿ ಭಾಳ ವಿಶೇಷ. ಇದು ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರು ಅಂತ ಮೂರನೇ ನರಸಿಂಹದೇವರು. ಏನು ಇವತ್ತಿನ ಒಂದು ಕಾಲಮಾನಕ್ಕೆ ತಕ್ಕಂತೆ ಇವತ್ತು ಮನುಷ್ಯನಿಗೆ ಬೇಕಾಗಿರೋದು ಇವತ್ತಿನ ಆಕ್ಸಿಜನ್ ಅಂತ ಹೇಳ್ಬೋದು, ಹಣ ಅಂದರೆ ಹಣಕಾಸು. ಈಗ ಪ್ರಧಾನವಾಗಿ ನರಸಿಂಹದೇವರು ಭಯಕೃತ್ ಭಯನಾಶನ, ಭಯವನ್ನು ಕೊಡೋನವನೇ, ಭಯವನ್ನು ನಾಶ ಮಾಡೋನವನೇ. ಅದೇ ರೀತಿಯಲ್ಲಿ ನಾವು ಒಂದು ಸಂಪಾದನೆ ಮಾಡುವಾಗ ಧನ ಕನಕ ವಸ್ತು ವಾಹನಾದಿ ಅಷ್ಟೈಶ್ವರ್ಯಗಳೇನಿದೆಯೋ ಅದನ್ನು ಅಷ್ಟೇ ಭಗವಂತನೇ ಕೊಡೋದು, ಭಗವಂತನೇ ಕಿತ್ಕೊಳ್ಳೋದು. ಹಾಗಾಗಿ ಅಂಥ ನರಸಿಂಹದೇವರನ್ನು ಪ್ರಾರ್ಥನೆ ಮಾಡಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಸೇವಾದಿಗಳನ್ನು ಮಾಡಿದ್ರೆ ಅತ್ಯಂತ ಅತಿ ಶೀಘ್ರದಲ್ಲಿ ಅತ್ಯಂತ ಬೇಗ ಫಲಪ್ರಾಪ್ತಿಯಾಗುವಂಥ ದೇವರು ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರು. ಇಲ್ಲೇನು ವಿಶೇಷ ಅಂದರೆ ಅಮಾವಾಸ್ಯೆ ದಿನ ಸ್ವಾಮಿಗೆ ಅಭಿಷೇಕ ಆಗುತ್ತೆ. ಇದು ದೇವಸ್ಥಾನದ ಕುಬೇರ ಮೂಲೆಯಲ್ಲಿರುವಂಥ ಒಂದು ಅರಳಿ ಮರ. ಹಾಗಾಗಿ ಅಶ್ವತ್ಥ ವೃಕ್ಷ ಕುಬೇರ ಮೂಲೆಯಲ್ಲಿರುವಂಥ ನರಸಿಂಹದೇವರು. ಮೊದಲನೇ ನರಸಿಂಹದೇವರು ಪೀಠದ ಒಳಗೆ ಇರೋದು, ಅಂದರೆ ಮರದ ಒಳಗೇನೆ ಪ್ರತಿಷ್ಠೆ, ಯಾವುದೇ ಥರದ ಸಪ್ರೇಟ್ ಪೀಠ ನೆಲದ ಮೇಲೆ ಭೂಮಿಗೆ ತಾಕಿಲ್ಲ ನರಸಿಂಹದೇವರು. ಇದು ಮರದ ಒಳಗೆ ಪ್ರತಿಷ್ಠೆ ಆಗಿರುವಂಥದ್ದು. ಅದಾದಮೇಲೆ ಮರ ಮುಚ್ಕೊಳ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ನೂತನವಾಗಿ ಮೊನ್ನೆ ಅಯೋಧ್ಯದಲ್ಲಿ ಶ್ರೀರಾಮಚಂದ್ರ ದೇವರ ಒಂದು ಲಗ್ನದಲ್ಲಿ ಯಾವಾಗ ರಾಮದೇವರ ಪ್ರತಿಷ್ಠೆ ಆಯಿತೋ ಅದೇ ಅಭಿಜಿನ್ ಮುಹೂರ್ತದಲ್ಲಿ ಇಲ್ಲೂ ಕೂಡ ಪುನರ್ ಪ್ರತಿಷ್ಠೆ ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರದಾಗಿರೋದು ವಿಶೇಷ. ಮತ್ತು ಅಲ್ಲಿ ರಾಮದೇವರಿಂದ ಅಯೋಧ್ಯೆಯಿಂದ ಬಂದಿರುವಂಥ ಮಂತ್ರಾಕ್ಷತೆಗಳನ್ನು ಕೂಡ ಇದರ ಕೆಳಗೆ ಹಾಕಿ ವಿಶೇಷ ಸನ್ನಿಧಾನ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಪ್ರತಿಷ್ಠೆ ಮಾಡಿರೋದು. ಇಲ್ಲಿ ಯಾರು ಒಂಬತ್ತು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ತಾರೋ. ಮತ್ತೇನು ಇನ್ನೊಂದು ವಿಶೇಷ ಏನು ಅಂದರೆ, ಒಂದು ಸಾಮಾನ್ಯ ಒಂದು ರೂಢಿ ಏನಂದರೆ ಅರಳಿ ಮರಕ್ಕೆ ಅಶ್ವತ್ಥ ವೃಕ್ಷಕ್ಕೆ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆ ನಂತರ ಪ್ರದಕ್ಷಿಣೆ ಆದಿಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಈಗ ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆ ಬರೋದೇ ಇವಾಗಿನ ಕಾಲಕ್ಕೆ ದೊಡ್ಡ ವಿಚಾರ ಆಗಿದೆ. ಇನ್ನು ಅದು ಮಾಡಬಾರ್ದು ಅಂತ ಬಂದಾಗ ಮಾಡದೆ ಬಿಟ್ಟುಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನರಸಿಂಹದೇವರ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ, ಮರದಲ್ಲಿ ನರಸಿಂಹದೇವರ ಸನ್ನಿಧಾನ ಇರೋದ್ರಿಂದ ಇಲ್ಲಿ ಯಾವಾಗ ಬೇಕಾದರೂ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಬೋದು. ಅರಳಿ ಮರಕ್ಕೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ಅರಳಿ ಮರದ ಒಂದು ಏನು ಬ್ರಹ್ಮ ವಿಷ್ಣು ಮಹೇಶ್ವರರು ಸೇರಿ ಏನು ಫಲಗಳನ್ನು ಕೊಡ್ತಾರೋ ಆ ಫಲಗಳನ್ನು ಮನುಷ್ಯ ಪಡಿಬೋದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಪ್ರತಿಷ್ಠಾಪನೆ ಮಾಡಿದ್ದು. ಭಕ್ತಾದಿಗಳಿಗೂ ಅನುಕೂಲ ಆಗಲಿ ಮತ್ತು ಧರ್ಮ ಉಳಿಬೇಕು, ಧರ್ಮ ಸಂಸ್ಥಾಪನೆ ಆಗಬೇಕು, ಮತ್ತೆ ಸ್ಥಾಪನೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಒಂದು ನರಸಿಂಹದೇವರ ಪ್ರತಿಷ್ಠೆಯನ್ನು ಅರಳಿ ಮರದ ಹತ್ರ ಮಾಡುವಂಥ ಒಂದು ಸಂಕಲ್ಪ ಮಾಡಿದ್ದು. ಇನ್ನು ಹೀಗೆ ಬಂದರೆ, ಮುಂದೆ ಬಂದರೆ ಅಶ್ವತ್ಥ ಮರದಲ್ಲಿ ಗಣಪತಿ ಉದ್ಭವ ಆಗಿರೋದು. ಇದು ಗಣಪತಿ ಉದ್ಭವ ಆಗಿರೋದು ಸುಮಾರು ಪ್ರಾಚೀನ ಕಾಲದಂತೆ ಏನಿಲ್ಲ. ಈಗ ಒಂದು ಎರಡು ಸಾವಿರದ ಇಪ್ಪತ್ತ ಒಂದನೇ ಟ್ವೆಂಟಿ ಟ್ವೆಂಟಿ ಒನ್ ಆಗಸ್ಟ್ ತಿಂಗಳಲ್ಲಿ ಸುಮಾರು ಸಂಪೂರ್ಣ ನಮಗೆ ಉದ್ಭವ ಆಗಿರೋದು ಕಾಣಿಸಿದ್ದು. ಕೆಲವೊಬ್ಬರು ಇದನ್ನು ವ್ಯಾಕ್ಸಿನೇಷನ್ ಗಣಪತಿ ಅಂತಲೂ ಕರೀತಾರೆ. ವ್ಯಾಕ್ಸಿನೇಷನ್ ಟೈಮಲ್ಲಿ ಉದ್ಭವ ಆಗಿರುವಂಥ ಗಣಪತಿ, ಕೋವಿಡ್ ಅದೆಲ್ಲ ಆದಮೇಲೆ ಆಗಿರುವಂಥ ಗಣಪತಿ. ಈ ಮರದಲ್ಲಿ ಏನು ಅಂತ ಒಂದು ವಿಶೇಷ ಸಂಗತಿ, ಯಾಕೆ ಇಲ್ಲಿ ಬಂದು ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಬೇಕು, ಸಂಕಲ್ಪಾದಿಗಳನ್ನು ಮಾಡಬೇಕಂದ್ರೆ, ಈ ಈ ಮರದಲ್ಲಿ ಯಾವುದೇ ಭಾಗ ನೋಡಿದ್ರೂ ನಿಮಗೆ ಗಣಪತಿ ಆಕಾರ ಒಂದು ಕಾಣಿಸೇ ಕಾಣುತ್ತೆ. ಸೊಂಡ್ಲು ಕಾಣುತ್ತೆ, ಇಲ್ಲ ಪಾದ ಕಾಣುತ್ತೆ, ಇಲ್ಲ ಅಂದರೆ ದಂತ ಕಾಣುತ್ತೆ. ಯಾವುದಾದ್ರೂ ಒಂದು ಗಣಪತಿ ಆಕಾರ ಕಾಣಿಸೋದು ಇಲ್ಲಿ ವಿಶೇಷ. ಹಾಗಾಗಿ ಅರಳಿ ಮರ ಸುಮಾರು ಒಂದು ನೂರಿಪ್ಪತ್ತು ನೂರ ಇಪ್ಪತ್ತು ನೂರ ಮೂವತ್ತು ವರ್ಷದ ಹಳೇದು. ನಮ್ಮ ತಾತ ಅವರು ಇದ್ರ ಮುಂದೆನೇ ಕೂತಿ ಜ್ಯೋತಿಷ್ಯ ಹೇಳ್ತಿದ್ರು ಅಂತ ಹೇಳ್ತಾರೆ. ಇದ್ರ ಮುಂದೆ ಕುಳಿತು ಧ್ಯಾನಗಳನ್ನು ಮಾಡಿ ಸಂಕಲ್ಪಾದಿಗಳನ್ನು ಮಾಡಿಸೋರು, ಇಲ್ಲಿ ಜ್ಯೋತಿಷ್ಯ ಹೇಳೋರು ಅಂತ ಹೇಳ್ತಾರೆ. ಸೊ ಅಂಥ ಸನ್ನಿಧಾನದಲ್ಲಿ ಅವರೆಲ್ಲ ಇದ್ದಿದ್ದ ಜಾಗ ಬಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ಅತ್ಯಂತ ಫಲಪ್ರಾಪ್ತಿ. ಮತ್ತು ಇಲ್ಲಿ ಪ್ರದಕ್ಷಿಣೆ ಮಾಡೋದಕ್ಕೆ ಇನ್ನೊಂದು ಅವಕಾಶ ಸಿಕ್ತು. ಅರಳಿ ಮರಕ್ಕೆ ಯಾವಾಗ ಬೇಕಾದರೂ ಪ್ರದಕ್ಷಿಣೆ ಮಾಡ್ಬೋದು ಅನ್ನೋದಕ್ಕೆ ಇನ್ನೊಂದು ಅವಕಾಶ ಏನಂದರೆ, ಗಣಪತಿನೇ ಸ್ವಯಂ ವ್ಯಕ್ತ. ಇಲ್ಲಿ ಅರಳಿ ಮರದಲ್ಲಿ ತಾನೇ ಬಂದು ನೆಲೆಸಿ ಭಗವಂತನಿಗೆ ಮತ್ತು ಮಕ್ಕಳಿಗೆ ಯಾರಿಗೆ ಆ ವಿದ್ಯಾ ಸಮಸ್ಯೆಗಳಿರ್ತಾವೋ ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಬಾಲಗಣಪತಿ ಅಂತ ದೇವಸ್ಥಾನದ ವತಿಯಿಂದ ನಾಮಕರಣ ಮಾಡಲಾಗಿದೆ. ಇದು ವಿಶೇಷ. ಪ್ರತಿ ಸಂಕಷ್ಟ ಚೌತಿ ಮತ್ತು ಗಣಪತಿ ಹಬ್ಬದ ದಿನ ವಿಶೇಷವಾದ ಪೂಜೆಗಳನ್ನು ಭಗವಂತನಿಗೆ ಮಾಡ್ತಾರೆ. ನಾಗೇಶ್ವರ ಲಿಂಗ ಅಂತ ಹೇಳ್ಬೋದು, ನಾಗಲಿಂಗೇಶ್ವರ ಅಂತಲೂ ಹೇಳ್ತಾರೆ. ಲಿಂಗ ಮತ್ತು ನಾಗದೇವರು ಅರಳಿ ಮರದ ತಪ್ಪಲಲ್ಲಿ ಸಪ್ತ ಋಷಿಗಳ ಸಮೇತ ಇರುವಂಥ ದೇವರು ಇಲ್ಲಿ ಕಾಣುತ್ತೆ ನಿಮಗೆ. ಇಲ್ಲಿ ಸಪ್ತ ಋಷಿಗಳು ಕಾಣಿಸ್ತಾರೆ. ಸಪ್ತ ಋಷಿಗಳ ಸಮೇತ ಇರುವಂಥ ಲಿಂಗ. ಇಲ್ಲಿ ಬಂದು ಏನು ಮಕ್ಕಳು ವೇದಾಧ್ಯಯನ ಮಾಡ್ತಾ ಇದ್ದಾರೋ ಅಥವಾ ಶ್ಲೋಕ ಅಧ್ಯಯನ ಮಾಡ್ತಿದ್ದಾರೋ, ಏನು ಅಧ್ಯಯನ ಮಾಡ್ತಿದ್ದಾರೋ ಬಂದು ದೇವಸ್ಥಾನದಲ್ಲಿ ಅದನ್ನು ಸೇವಾ ರೂಪವಾಗಿ ಬಂದು ಇಲ್ಲಿ ಪಠನೆ ಮಾಡೋದು, ಪ್ರಾರ್ಥನೆ ಮಾಡೋದು ಮಾಡಿದ್ರೆ ಅವರು ಏನು ಕರ್ತವ್ಯಗಳನ್ನು ಮಾಡಿದರು, ಇಷ್ಟು ವರ್ಷ ಏನು ಶ್ಲೋಕಾದಿಗಳನ್ನು ಕಲಿತಾರೋ, ಮಂತ್ರಾದಿಗಳನ್ನು ಕಲಿತಾರೋ, ವೇದಾದಿಗಳನ್ನು ಕಲಿತಿದ್ದಾರೋ, ಬಂದು ಒಂದು ಸಮರ್ಪಣಾ ರೂಪದಲ್ಲಿ ಭಗವಂತನಿಗೆ ಕೊಡೋದು ಇಲ್ಲಿ ವಿಶೇಷ. ಅದನ್ನು ಮಾಡೋದ್ರ ಮುಖಾಂತರವಾಗಿ ಎಲ್ಲ ಜನಕ್ಕೂ ಕೂಡ ಒಂದು ಸಪ್ತ ಋಷಿಗಳ ಅನುಗ್ರಹ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಸಪ್ತ ಋಷಿಗಳ ಸಮೇತ ಇರುವಂಥದ್ದು ಮತ್ತು ನಾಗಲಿಂಗೇಶ್ವರ ಸ್ವಾಮಿಯನ್ನು ಇಲ್ಲಿ ಪ್ರತಿಷ್ಠೆ ಮಾಡಿದ್ರು. ಇಲ್ಲಿ ನೋಡಿದ್ರೆ ಸುತ್ತ ನಾಗಪ್ಪಗಳೆಲ್ಲ ಪ್ರತಿಷ್ಠೆ.
ಇದೆಲ್ಲ ನಾಗರಿಕಲ್ಲು ಮೊದಲು ಅರಳಿ ಮರದ ತಪ್ಪಲಲ್ಲೇ ಇತ್ತು. ಆದರೆ ಅದು ಪ್ರದಕ್ಷಿಣೆ ಮಾಡೋದಕ್ಕೆ ಜಾಗ ಆಗ್ತಾ ಇಲ್ಲ, ಭಕ್ತಾದಿಗಳಿಗೆ ಭಾಳ ಕಷ್ಟ ಆಗ್ತಾ ಇದೆ ಅನ್ನೋ ಉದ್ದೇಶದಿಂದ ಎಲ್ಲ ತೆಗೆದು ಒಂದು ಕಡೆಗೆ ಮತ್ತೆ ಪುನರ್ ಪ್ರತಿಷ್ಠೆ ಮಾಡಿಸಿದ್ದು ಇಲ್ಲಿ ವಿಶೇಷ. ಯಾವುದೇ ಥರದ ಚರ್ಮ ಸಮಸ್ಯೆಗಳಿದ್ರೆ, ಈಗ ಹರ್ಪಿಸ್ ಅಂತ ಹೇಳ್ತಾರೆ ಚರ್ಮದ ಸಮಸ್ಯೆ, ಆ ಚರ್ಮ ಸಮಸ್ಯೆ ಬಂದರೆ ಇಲ್ಲಿ ನಮ್ಮ ಹತ್ರ ಒಂದು ವಿಶೇಷವಾದ ಮಂತ್ರದಿಂದ ನಾವು ಅವ್ರಿಗೆ ಮಂತ್ರಿಸ್ಕೊಡ್ತೀವಿ, ಮತ್ತು ಒಂದು ಪಥ್ಯ ಹೇಳ್ತೀವಿ, ಪದ್ಧತಿ ಹೇಳ್ತೀವಿ. ಆ ಪದ್ಧತಿ ಫಾಲೋ ಮಾಡಿಬಿಟ್ರೆ ಒಂದು ಒಂದು ವಾರ ಎರಡು ವಾರದಲ್ಲಿ ಅವ್ರಿಗೆ ಚೇಂಜಸ್ ಗೊತ್ತಾಗ್ಬಿಡುತ್ತೆ, ಹೆಂಗಿತ್ತು ಚರ್ಮ ಹೇಗಾಗಿದೆ ಅಂತ. ಆ ಥರ ಲಕ್ಷಾಂತರ ಜನಕ್ಕೆ ಇಲ್ಲಿ ಬಂದು ಅನುಗ್ರಹ ಆಗಿದೆ, ಮತ್ತು ಸಾವಿರಾರು ಜನಕ್ಕೆ ವಾಸಿಯಾಗಿದೆ. ಒಂದು ವಿಶೇಷವಾದ ಹರ್ಪಿಸ್ ರೋಗ ಅದೇನೇ ಹೇಳ್ತಾರೆ ಅದೆಲ್ಲ ಸರಿ ಹೋಗಿದೆ. ಈ ಸಮಸ್ಯೆಗಳಿಗೆ ಪರಿಹಾರ ಮಾಡೋದು ಇದೇ ದೇವತೆಗಳು. ಈ ದೇವತೆಗಳು ಪರಿಹಾರ ಆಗಿ ಎಷ್ಟೋ ಜನಕ್ಕೆ ಮಕ್ಕಳಾಗಿಲ್ಲ ಅಂದರೂ ಮಕ್ಕಳಾಗಿದೆ, ಎಷ್ಟೋ ಜನಕ್ಕೆ ಮದುವೆ ಆಗಿಲ್ಲ ಅನ್ನೋರಿಗೆ ಮದುವೆ ಆಗಿದೆ. ಇದೆಲ್ಲ ವಿಶೇಷ, ಕ್ಷೇತ್ರದ ವಿಶೇಷ. ಅದಕ್ಕೆ ಏನು ಯಾಕೆ ದೇವಸ್ಥಾನಗಳಿಗೊಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಬೇಕಾದ್ರೆ ಇದೇ ಉದ್ದೇಶ. ಎಲ್ಲ ದೇವತೆಗಳ ಸನ್ನಿಧಾನ ಒಂದೇ ಒಂದು ನಿಮ್ಗೆ ವ್ಯವಸ್ಥಿತವಾದ ದೇವಸ್ಥಾನದಲ್ಲಿ ಸಿಗೋದ್ರಿಂದ ದೇವಸ್ಥಾನಕ್ಕೆ ಅಟ್ಲೀಸ್ಟ್ ವಾರಕ್ಕೊಂದ್ಸರಿನಾದರೂ ಬಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ದೇವಸ್ಥಾನಕ್ಕೂ ಅಭಿವೃದ್ಧಿ, ಮತ್ತು ಸ್ವಂತ ಮನಸ್ಸಿಗೂ ಅಭಿವೃದ್ಧಿ, ಸ್ವಂತ ಸಾಧನೆಯೂ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ದೇವಸ್ಥಾನದ ಒಂದು ಒಂದು ಪುರಾತನ ಸಂಪ್ರದಾಯ ಉಳ್ಕೊಂಡು ಬಂದಿದೆ, ಅದನ್ನು ನಾವು ಉಳಿಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಈ ದೇವಸ್ಥಾನದಲ್ಲಿ ನಡೆಯುವಂಥ ವಿಶೇಷ ಸೇವೆಗಳು ಹೇಳೋದಾದರೆ, ಮೊದಲನೇದು ರಾಹುಕಾಲದಲ್ಲಿ ಇಲ್ಲಿ ಮನ್ಯುಸೂಕ್ತ ಹೋಮ ನಡೆಯುತ್ತೆ. ಮಂಗಳವಾರ ಮಧ್ಯಾಹ್ನ ರಾಹುಕಾಲ, ಟ್ಯೂಸ್ಡೇ ಮಧ್ಯಾಹ್ನ ಒಂದು ಮೂರು ಗಂಟೆಯಿಂದ ನಾಲ್ಕೂವರೆ ತನಕ ರಾಹುಕಾಲ ಇರುತ್ತೆ. ಆ ಸಮಯದಲ್ಲಿ ಇಲ್ಲಿ ಮನ್ಯುಸೂಕ್ತ ಹೋಮ ನಡೆಯುತ್ತೆ, ನರಸಿಂಹದೇವರಿಗೆ ಮಧುಅಭಿಷೇಕ ನಡೆಯುತ್ತೆ. ಅದಾದಮೇಲೆ ಯಂತ್ರ ಕಟ್ತೀವಿ. ಇಲ್ಲಿ ಅದೇ ವಿಶೇಷ, ಎಂಥ ಸಮಸ್ಯೆ ಇದ್ರೂ ಏಕಕಾಲದಲ್ಲಿ ಪರಿಹಾರ ಆಗುವಂಥದ್ದು ಮಂಗಳವಾರ ಮಧ್ಯಾಹ್ನ ರಾಹುಕಾಲದಲ್ಲಿ, ಮತ್ತು ಮಂಗ ಪೌರ್ಣಿಮೆ ಸಾಯಂಕಾಲ ಭೂತರಾಜರ ಪೂಜೆ ಆದಮೇಲೆ ಯಂತ್ರ ಕಟ್ತೀವಿ, ಮತ್ತು ಅಮಾವಾಸ್ಯೆ ಸಾಯಂಕಾಲ ದುರ್ಗಾ ಪೂಜೆ ನವಗ್ರಹ ಹೋಮ ಆದ ತಕ್ಷಣ ಯಂತ್ರ ಕಟ್ತೀವಿ. ಅದು ಮೂರೂ ದಿನಗಳು ವಿಶೇಷ. ಇಲ್ಲಿ ಯಂತ್ರ ಕಟ್ಸ್ಕೊಂಡು ಅವ್ರು ಏನು ಪ್ರಾರ್ಥನೆ ಅದೇ ಪ್ರಾರ್ಥನೆ ನಮಸ್ಕಾರಗಳನ್ನು ಮಾಡ್ತಾರೋ ಅದಿಲ್ಲಿ ವಿಶೇಷ. ಮತ್ತು ಪ್ರತಿ ಸ್ವಾತಿ ನಕ್ಷತ್ರ ನೂರ ಎಂಟು ಲೀಟರ್ ಹಾಲು ಅಭಿಷೇಕ ಆಗುತ್ತೆ ನರಸಿಂಹದೇವರಿಗೆ. ಆಮೇಲೆ ಪ್ರತಿ ಮಂಗಳವಾರ ಮನ್ಯುಸೂಕ್ತ ಹೋಮ ಆಗುತ್ತೆ ವಿಶೇಷವಾಗಿ. ಅದಾದಮೇಲೆ ಸಂಕಷ್ಟೋತಿ ಗಣಪತಿ ಪೂಜೆ ಆಗುತ್ತೆ, ಸತ್ಯನಾರಾಯಣ ಪೂಜೆ ಪ್ರತಿ ಪೌರ್ಣಿಮೆ ಬೆಳಗ್ಗೆ ಆಗುತ್ತೆ. ಪ್ರತಿ ಶುಕ್ರವಾರ ಪ್ರಾಕಾರೋತ್ಸವ ಇರುತ್ತೆ ಸ್ವಾಮಿಗೆ ಸಾಯಂಕಾಲ. ಆಮೇಲೆ ಹರಿದಾಸ ಮಂಜರಿ ಕಾರ್ಯಕ್ರಮ ಇರುತ್ತೆ. ಅದಕ್ಕೆ ಮುಂಚೆ ಭರತನಾಟ್ಯನೋ ಇಲ್ಲ ದೇವರ ನಾಮನೋ ಪ್ರವಚನನೋ ಪಾರಾಯಣನೋ ಏನಾದರೂ ಒಂದು ಅವತ್ತು ಶುಕ್ರವಾರ ಸಾಯಂಕಾಲ. ಅದಾದ ನಂತರ ಉತ್ಸವ ನಡೆಯುತ್ತೆ, ಇದು ವಿಶೇಷ. ಇನ್ನು ಅದಾದಮೇಲೆ ರಾಹುಕಾಲದಲ್ಲಿ ಬೆಲ್ಲದ ದೀಪ ಹಚ್ತಾರೆ, ಇಲ್ಲ ಅದು ವಿಶೇಷ. ಅದಾದಮೇಲೆ ಸಹಸ್ರನಾಮಾರ್ಚನೆ, ನಿತ್ಯದಲ್ಲಿ ಸಹಸ್ರನಾಮಾರ್ಚನೆ ನಡೆಯುತ್ತೆ, ಅದು ವಿಶೇಷ. ಹೀಗೆ ದೇವಸ್ಥಾನಗಳಲ್ಲಿ ನಿತ್ಯ ನಡೆಯುವಂಥ ಕೈಂಕರ್ಯಗಳು, ಪ ಸ್ವಾಮಿಗೆ ನಿತ್ಯ ಪಂಚಾಮೃತ ಅಭಿಷೇಕ ಆಗತ್ತೆ, ನಿರ್ಮಾಲ್ಯ ಅಭಿಷೇಕ ಆಗತ್ತೆ, ಇದೆಲ್ಲ ವಿಶೇಷವಾಗಿರುವಂಥದ್ದು. ಮತ್ತು ಇದೆಲ್ಲ ಪದ್ಧತಿ ಅನುಸಾರವಾಗಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿರೋದು, ಮಾಡ್ಕೊಂಡು ಬಂದಿರೋದು. ಈಗ ಏನು ಈಗೊಂದು ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ನಿತ್ಯ ಅನ್ನದಾನ ಅನ್ನೋ ಒಂದು ಒಂದು ಇದನ್ನು ಸಂಕಲ್ಪ ಮಾಡಿ ತೊಗೊಂಡು ಬಂದಿದ್ದೀವಿ. ನಮಗೆ ಅದು ಶುರು ಮಾಡಿದ್ಮೇಲೆ ಅರ್ಥ ಆಗಿದ್ದು ಎಷ್ಟು ಜನಕ್ಕೆ ಅವಶ್ಯಕತೆ ಇದೆ ಈ ಒಂದು ಅನ್ನದಾನದ ಒಂದು ವಿಶೇಷ ಆಗಿರ್ಬೋದು ಅಥವಾ ಅನ್ನ ಸಂತರ್ಪಣೆಯ ಒಂದು ಮಹತ್ವ ಆಗಿರ್ಬೋದು, ಯಾಕಷ್ಟು ವಿಶೇಷವಾಗಿದೆ, ಯಾ ಎಷ್ಟು ಜನಕ್ಕೆ ಅವಶ್ಯಕತೆ ಇದೆ ಅಂತ ಅನ್ನೋದು ಅವಾಗೇ ನಮಗೆ ಗೊತ್ತಾಗಿತ್ತು. ಹಾಗಾಗಿ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಚಾರಿಟಬಲ್ ಟ್ರಸ್ಟನ್ನು ಕೂಡ ನಡೆಸ್ಕೊಂಡ್ಬರ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾದ ಸೇವಾದಿಗಳನ್ನು ದೇವಸ್ಥಾನದ ವತಿಯಿಂದ ಮಾಡಬೇಕನ್ನೋ ಸಂಕಲ್ಪ ನಮ್ಮ ತಾತ ಅವ್ರದ್ದು, ನಮ್ಮ ತಂದೆಯವ್ರದ್ದು. ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ತಾವುಗಳು ಭಕ್ತಾದಿಗಳು Thyagarajanagar, Basavanagudi, thirty one E bus stop. ಇಲ್ಲಿ ಬಸ್ಸಲ್ಲಿ ಬರೋದಿದ್ರೆ thirty one E bus stop ಭಾಳ ಹತ್ತಿರ. ಇಲ್ಲಿಂದ ಒಂದು ನಾಲ್ಕೈದು ರೋಡು ಬಂದರೆ ಮೇನ್ ರೋಡ್ಗೆ ಬಸ್ ನಿಲ್ಲುತ್ತೆ. ಅಲ್ಲಿಂದ ಒಂದು ಒಂದೂವರೆ ಎರಡು ನಿಮಿಷದ ದಾರಿ ದೇವಸ್ಥಾನ ಸಿಗುತ್ತೆ. ಗೂಗಲಲ್ಲಿ ಸರ್ಚ್ ಮಾಡೋಂಗಿದ್ರೆ ಅಭಯಲಕ್ಷ್ಮೀ ನರಸಿಂಹ ಟೆಂಪಲ್ ತ್ಯಾಗರಾಜ್ ನಗರ್ ಅಂತಲೂ ಕೊಡ್ಬೋದು, ಇಲ್ಲ ಶ್ರೀ ವಜ್ರಕ್ಷೇತ್ರ ಅಂತ ಕೊಟ್ಟರು ಇಲ್ಲಿ ದೇವಸ್ಥಾನದ ಬಗ್ಗೆ ಗೊತ್ತಾಗುತ್ತೆ. ದೇವಸ್ಥಾನದ ವೀಡಿಯೋಗಳು ಅಥವಾ ಏನಾದರೂ ಮಾಹಿತಿಗಳು ಬೇಕಾದರೆ ಎರಡು ನಂಬರ್ ನಿಮ್ಗೆ ಹೇಳಿರ್ತೀನಿ, ಆ ಎರಡು ನಂಬರ್ ತಗೊಳ್ಳಿ. ಮೊದಲನೇದು nine double four double eight five zero double five two. ಇದ್ರ ವಾದಿರಾಜಾಚಾರ್ ಅಂತ ನಮ್ಮ ತಂದೆಯವರ ಒಂದು ಫೋನ್ ನಂಬರು. ಅವರು ಜ್ಯೋತಿಷ್ಯ ವಿದ್ವಾನ್ ಕೂಡ. ಏನಾದ್ರು ಜ್ಯೋತಿಷ್ಯದ ಸಲಹೆ ಬೇಕಿದ್ದರು ಅಲ್ಲಿ ಬಂದು ದೇವಸ್ಥಾನದಲ್ಲಿ ಕೇಳಿಕೊಂಡು ಮುಂಚಿತವಾಗಿ ತಿಳ್ಕೊಂಡು ಆ ಡೇಟಿಗೆ ಬಂದು ಕೇಳಿಕೊಂಡು ಪರಿಹಾರ ಮಾಡ್ಕೊಳ್ಬೋದು. ಇನ್ನೊಂದು seven zero one nine four seven five eight double seven, ಇದು ನನ್ನ ನಂಬರ್. ನರಹರಿ ಆಚಾರ ವಜ್ರಕ್ಷೇತ್ರ ಅಂತ ಮಾಡ್ಕೊಳ್ಳಿ. ವಿಶೇಷವಾಗಿ ಈ ಎರಡೂ ನಂಬರ್ಗಳನ್ನು ನೀವು ಸಂಪರ್ಕ ಮಾಡ್ಬೋದು. ದೇವಸ್ಥಾನದ ಯಾವುದೇ ಮಾಹಿತಿ ಬೇಕಿದ್ರೂ, ಈ ನರಸಿಂಹದೇವರ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿ ಬೇಕಿದ್ದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಡೀಟೇಲ್ಸ್ನು ವಾಟ್ಸಪ್ ಮುಖಾಂತರವಾಗೋ ಅಥವಾ ಕಾಲ್ ಮುಖಾಂತರವಾಗೋ ತಿಳಿಸೋ ಪ್ರಯತ್ನ ನಾವು ಮಾಡ್ತೀವಿ.